ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನು ಕೂಡ ಲಾಸ್ಟ್ ವಿಡಿಯೋದಲ್ಲಿ dining table order ಮಾಡಿದ್ದು ಅಂತ ಹೇಳಿದ್ದೆ. ಬಟ್ ಒಂದು ವೀಕಿಂದ ವಿಡಿಯೋ ಇದು ಬ್ಯಾಕಾಗಿರುತ್ತೆ, ಸ್ವಲ್ಪ ಲೇಟ್ ಆಯಿತು. ನಾವು ಕೂಡ ಎಲ್ಲನೂ ಕೂಡ dining table ಮತ್ತು ಜೋಕಾಲಿ, ಸ್ವಲ್ಪ ಸ್ಟಡಿದು ಬುಕ್ ಸ್ಟ್ಯಾಂಡು ಮತ್ತು ಇನ್ನೂ ಕೆಲವೊಂದು ಐಟಮ್ಸ್ನ ನಾವು ರಾಯಲ್ ಲೋಕಲ್ ತೊಗೊಂಡಿದ್ದು. ಅವ್ರು ಕೂಡ ನಮಗೆ ಸ್ವಲ್ಪ ಅಂದರೆ ಒಂದು 3 ಡೇಸು ಲೇಟಾಗೇ ಆರ್ಡ್ರ್ ಕೊಟ್ಟರು, ವೇರ್ ಹೌಸಲ್ಲಿ ಸ್ವಲ್ಪ ಸ್ಟಾಕ್ ಇಲ್ಲ ಅಂತ. ಹಾಗಾಗಿ ತುಂಬಾ ಚೆನ್ನಾಗಿದೆ ಎಲ್ಲನೂ ಅಷ್ಟೇ. dining table ಅಂತೂ ತುಂಬ ಚೆನ್ನಾಗಿದೆ. ಅಂದರೆ dining table ಒಂದು ದಿವಸ ಬಂತು, ಚೇರ್ ಮತ್ತು ಮಾರನೇ ದಿವಸ ಬಂತು. ಇವರು ಕೂಡ ನೋಡಿ ಅವತ್ತೇ ಬಂದು ನಮಗೆಲ್ಲ ಜೋಡಿಸ್ಕೊಟ್ರು. ತುಂಬಾ ಚೆನ್ನಾಗಿ ಎಲ್ಲವನ್ನೂ ಸಹ ಮಾಡಿಕೊಟ್ರು. ಸ್ಟ್ಯಾಂಡ್ ಇದು ಮೂಲೆ ಸ್ವಲ್ಪ ಗ್ಯಾಪ್ ಇದ್ದಾಗ ಏನಾದರೂ ಶೋ ಪೀಸಸ್ ಇಡೋದಕ್ಕೆ ಅಂತ ಅದೊಂದು ತೊಗೊಂಡು, ನಂತರ ಇದು ಬುಕ್ ಜೋಡಿಸ್ಕೊಳ್ಳೋದಕ್ಕೆ ಅಂತ ನನ್ನ ಮಗಳು ಕೂಡ ಬುಕ್ ಮಾಡ್ಕೊಂಡಿದ್ಲು, ಇರೋದು ಸಾಕಾಗಲ್ಲ ಅಂತ. ಹಾಗಾಗಿ ಇದನ್ನು ಕೂಡ ಒಂದು ತೊಗೊಂಡು, ನಾವು ಸುಮಾರು ಐಟಮ್ಸೇ ತೊಗೊಂಡು ಅದನ್ನು ಕೂಡ ಅಂದರೆ ಒಂದೊಂದನ್ನ ಒಬ್ಬೊಬ್ಬರು ಬಂದು ಇದನ್ನು ಜೋಡಿಸ್ಕೊಟ್ರು. ಅಂದರೆ ಇದನ್ನೆಲ್ಲ ಬಂದು ಒಬ್ಬರು ಇದನ್ನು ಜೋಡಿಸಿದಾಯಿತು. ಮತ್ತು ಜೋಕಾಲಿನ ಹತ್ತು ಮಾರನೇ ದಿವಸ ಬಂದು ಇನ್ನೊಬ್ಬರು ಇದನ್ನು ಜೋಡಿಸ್ಕೊಟ್ರು. ಎಲ್ಲನೂ ಅಷ್ಟೇ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಎಲ್ಲನೂ ಅಷ್ಟೇ. ಅಂದರೆ ಸುಮಾರು ಐಟಮ್ಸ್ ಅಂದರೆ ಆಫರೆಲ್ಲ ಬಿಟ್ಟಿದ್ದಾಗ ತೊಗೊಂಡಿದ್ದಕ್ಕೆ ಇದೊಂದೇ ಒಂದು ಟೀ ಸ್ಟ್ಯಾಂಡನ್ನ ಫ್ರೀ ಕೊಟ್ಟರು. ಇನ್ನು dining table ಜೋಡಿಸಿದಾದ್ಮೇಲೆ ಈ ಥರ ಬಂತು. ಚೇರ್ಸ್ ಎಲ್ಲ ಇಲ್ಲ, ಬರೀ ಟೇಬಲ್ ಮಾತ್ರ ಈ ಥರ ಬಂತು. ಅಂದರೆ ಈ ಬುಕ್ಕು ಸ್ಟ್ಯಾಂಡ್ ಜೋಡಿಸೋದಕ್ಕೆ ಎಷ್ಟು ನಟ್ಟು ಬೋಲ್ಟು ಕೊಟ್ಟಿದ್ರು ಅಂದರೆ ಒಂದೊಂದು ಅಲ್ಲಿಗೆಗೂ ಸುಮಾರು ಕೊಟ್ಟಿದ್ದರು. ಪಾಪ ಅವರು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಟ್ರು. ನಂಬರ್ ಕೂಡ ಕೊಟ್ಟರು, ಮೇಡಮ್ ಇನ್ನೊಂದು ಸತಿ ಏನಾರ ಪ್ರಾಬ್ಲಮ್ ಆದರೆ ಫೋನ್ ಮಾಡಿ ಅಂತ. ಮತ್ತು ಚೇರು ಅಷ್ಟೇ, ಚೇರು ಅಂದರೆ ಇವ್ರು ಚೇರ್ ಬರೋದನ್ನೇ ಕಾಯ್ಕೊಂಡು ಕೂತ್ಕೊಂಡು ಆಮೇಲೆ ಇದನ್ನೆಲ್ಲ ಬುಷ್ ಆಗಿರ್ಬೋದು ಇದನ್ನೆಲ್ಲ ಫಿಟ್ ಮಾಡಿಕೊಟ್ರು. ತುಂಬ ಚೆನ್ನಾಗಿ ನನಗೇನೋ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಓಕೆ, dining table ready ಆಯಿತು. ಚೇರು ಎಲ್ಲ ಇದನ್ನೆಲ್ಲ ನೋಡಿ ಜೋಡಿಸಿದಾದ್ಮೇಲೆ ಇನ್ನು ಅಂದರೆ ನಾನು ಕೂಡ ಬೇರೆದು ನೋಡಿದೆ, ಬಟ್ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇದು ಬೇಕು ಅಂತ ತೊಗೊಂಡ್ರು. ಇನ್ನೂ ಸುಮಾರು ಚೆನ್ನಾಗಿರೋದೆಲ್ಲ ಇತ್ತು. ಜೋಕಾಲಿ ನೋಡಿ ಈ ಥರ ಇದೆ. ಬಾಲ್ಕನಿಲಿ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾರೆಲ್ಲ ಒಂದು ಸತಿ ತೊಗೊಳ್ಬೇಕು ಅನ್ನೋರು ರಾಯಲಕ್ಕೆ ಹೋಗಿ ನೋಡಿ ತೊಗೊಳ್ಬೋದು. Thank you.